Himachal pradesh ದಲ್ಲಿ ಪ್ರವಾಹದಿಂದ ಅಪಾರ ಹಾನಿಯಾಗಿದೆ. ಜಲಪ್ರಳಯದಿಂದ ಟಿಂಬರ್ ಮಾಫಿಯಾ ಕೂಡ ಬೆಳಕಿಗೆ ಬಂದಿದೆ. ಭೀಕರ ಪ್ರವಾಹದೊಂದಿಗೆ ಟಿಂಬರ್ ದಂಧೆ ಎಷ್ಟು ದೊಡ್ಡ ಮಟ್ಟದಲ್ಲಿದೆ ಅನ್ನೋದಲ್ಲಿ ಬಯಲಾಗಿದೆ. ಪ್ರವಾಹದೊಂದಿಗೆ ತೇಲಿಕೊಂಡು ಬರ್ತಾ ಇವೆ ಮರದ ದಿಮ್ಮಿಗಳು. ಪುಷ್ಪ ಸಿನಿಮಾ ಸ್ಟೈಲ್ನಲ್ಲಿ ಮರದ ದಿಮ್ಮಿಗಳಲ್ಲಿ ತೇಲ್ಕೊಂಡು ಬಂದಿವೆ. ನೋಡಿ, ಈ ಮರವೇ ತೇಲ್ಕೊಂಡು ಬರೋದು ಬೇರೆ, ಮರದ ದಿಮ್ಮಿ ತೇಲ್ಕೊಂಡು ಬರೋದು ಬೇರೆ. ಏನದು ಮರದ ದಿಮ್ಮಿ ಹೇಗೆ ಅಂದರೆ ನೋಡಿ, ಆಯ್ತಪ್ಪ ಯಾವ್ದು ಜೋರಾಗಿ ಪ್ರವಾಹ ಬಂತು, ಯಾವುದೋ ಮರ ಕೊಚ್ಕೊಂಡು ಹೋಯಿತು, ಬುಡ ಸಮೇತ ಕೊಚ್ಕೊಂಡು ಹೋಯಿತು ಅಂದರೆ ಬೇರೆ. ಆದರೆ ಇಲ್ಲಿರೋ ಮರದ ದಿಮ್ಮಿಗಳಿದೆಯಲ್ಲ, ಇದು ಬೇರೆನೇ ಕತೆ ಹೇಳ್ತಾ ಇದೆ. ಇಲ್ಲಿ ಎಷ್ಟರ ಮಟ್ಟಿಗೆ ಇಲ್ಲಿ ಟಿಂಬರ್ ಮಾಫಿಯಾ, ಅರಣ್ಯನಾಶ ಆಗಿದೆ ಎಲ್ಲ ಹಾಗೇನೆ. ಇಷ್ಟು ಮರಗಳು, ನಾನು ಈಗಲೂ ಹೇಳ್ತಾ ಇದ್ದೀನಿ, ಇಷ್ಟು ಮರಗಳು ಬೇರು ಸಮೇತ ನೆಲದಲ್ಲಿ ಇದ್ದಿದ್ದರೆ ಬಹುಶಃ ಇಷ್ಟು ಪ್ರವಾಹ ಬಂದ ಹೊರತಾಗಿಯೂ ಇಷ್ಟು ದೊಡ್ಡ ಹಾನಿಯಲ್ಲಾಗ್ತಿರ್ಲಿಲ್ಲ ಅಂತ. ಮರದ ಬೇರುಗಳು ಮಣ್ಣನ್ನು ಹಿಡಿದಿಟ್ಕೊಳ್ತವೆ. ಲಕ್ಷಾಂತರ ಮರಗಳು ನೀವು ಕಡ್ದು ಹಾಕ್ಬಿಟ್ಟಾಗ ಆಸೆ, ಟಿಂಬರ್ ಮಾಫಿಯಾ, ಆ ಮರ ಈ ಮರ, ಅದಕ್ಕಷ್ಟು ಬೆಲೆ ಇದಕ್ಕಿಷ್ಟು ಬೆಲೆ ಅಂತ ಮಾರಿ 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 ಏನಾಯಿತು, ಮಣ್ಣೆಲ್ಲ ಸಡಿಲ ಆಯಿತು. ಮಣ್ಣು ಸಡಿಲ ಆದರೆ ಏನಾಗುತ್ತೆ, ಗುಡ್ಡನೂ ಕುಸಿಯುತ್ತೆ, ಬೆಟ್ಟನೂ ಕುಸಿಯುತ್ತೆ. ಗ್ರಿಪ್ಪೇ ಇರಲ್ವಲ್ಲ ಮರಗಳದ್ದು. ಬೇರೆಲ್ಲ ಒಣಗೋದಾಗ ಮಳೆ ಬಿದ್ದ ತಕ್ಷಣ ಅದು ಕುಸ್ಕೊಂಡು ಬರುತ್ತೆ. ನೋಡಿ, ಲಕ್ಷಾಂತರ ಕೋಟ್ಯಾಂತರ ಮರಗಳಿಲ್ಲಿ. ಪುಷ್ಪ ಸಿನಿಮಾದ ಈ ಥರ ಸೀನ್ ಇರಬೇಕಲ್ಲ, ಎಲ್ಲ ನೀರಿಗೆ ಎಸ್ದುಬಿಟ್ಟು ಅವರೊಬ್ಬನಿಗೆ ಹೇಳಿ ಅಣೆಕಟ್ಟೆನಲ್ಲಿ ಕ್ಲೋಸ್ ಮಾಡಿ, ಆ ಕ್ರಸ್ಟ್ ಗೇಟ್ಗಳನ್ನು ಕ್ಲೋಸ್ ಮಾಡಿ ಆಮೇಲೆ ಮರ ಸಾಗಿಸ್ಕೋತಾರಲ್ಲ. ಇಲ್ಲಿ ನೋಡಿ, ಇಡೀ ಟಿಂಬರ್ ಮಾಫಿಯಾ ಹೇಗೆ ಆಚೆ ಬಂದಿದೆ ಅಂತ. ಪಾಂಡೋಹ್ ಅಣೆಕಟ್ಟು ತುಂಬ ಮರದ ದಿಮ್ಮಿಗಳ ರಾಶಿ ಇದೆ ಇಲ್ಲಿ. ಇದನ್ನು ಕಂಡು ಬೆಚ್ಚಿ ಬಿದ್ದಿದೆ ಸರ್ಕಾರ. ಸ್ಥಳೀಯ ಜನ, ರಾಜ್ಯಪಾಲ ಶಿವಪ್ರತಾಪ್ ಶುಕ್ಲಾ ಅವರಿಂದನೂ ಕೂಡ ಕಳವಳ ವ್ಯಕ್ತವಾಗಿದೆ. ಇದೀಗ ಟಿಂಬರ್ ದಂಧೆಯ ಬಗ್ಗೆ CID ತನಿಖೆಗೆ ಆದೇಶ ಬಂದಿದೆ. ಮರಗಳು ಎಲ್ಲಿಂದ ತೇಲಿ ಬರ್ತಾ ಇವೆ ಎಂಬ ಬಗ್ಗೆ ತನಿಖೆ ನಡೀತಾ ಇದೆ. ಈ ಬಗ್ಗೆ ಅರಣ್ಯ ಇಲಾಖೆ ತನಿಖೆ ಮಾಡ್ತಾ ಇದೆ. ಅರಣ್ಯ ಇಲಾಖೆ ಕಾರ್ಯವೈಖರಿಯ ಬಗ್ಗೆನೇ ಸಾರ್ವಜನಿಕರ ಪ್ರಶ್ನೆ ಶುರುವಾಗಿದೆ.